ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಂದಗಡದಲ್ಲಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿಯನ್ನು ನೋಡ್ಕೊಂಡು ಬರೋಣ. ಇದು ಗೋವಾ ರಾಮನಗರ ಅಳ್ನಾವರ ಹೋಗೋ ರಸ್ತೆ. ಲೆಫ್ಟಿಗೆ ಹೋದರೆ ನಾವು ನಂದಗಡಕ್ಕೆ ಹೋಗ್ತೇವೆ. ಇದು ನಂದಗಡ. ಈಗ ಖಾನಾಪುರದಿಂದ ಬರ್ತೇವೆ. ರೈಟಿಗೆ ಹೋದರೆ ನಂದಗಡ, ನೇರವಾಗಿ ಹೋದರೂ ನಂದಗಡ. ಸೊ ರಾಯಣ್ಣನ ಸಮಾಧಿಗೆ ಹೋಗ್ತೇವೆ. ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂ ನಂದಗಡದಲ್ಲಿರೋದು. ಇದು ನಂದಗಡದಲ್ಲಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿಯ ಸ್ಥಳ. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ ಈ ಒಂದು ಸ್ಥಳ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 1798 ಆಗಸ್ಟ್ 15ರಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಸಂಗೊಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಹಾಗೆ ಅವರು 1831 ಜನವರಿ 26ರಂದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡದಲ್ಲಿ ಅವರಿಗೆ ಗಲ್ಲಿಗೇರಿಸ್ತಾರೆ. 33ನೇ ವಯಸ್ಸಿನಲ್ಲಿ ಬ್ರಿಟಿಷರು ಅವರನ್ನು ಗಲ್ಲಿಗೇರಿಸ್ತಾರೆ. ಅವರ ಸಮಾಧಿಯ ಸ್ಥಳವು ಪ್ರಸ್ತುತ ನಂದಗಡದಲ್ಲಿ ಇರೋದು. ಒಂದು ವಿಶೇಷ ಅಂದರೆ ಆಗಸ್ಟ್ 15 ಅವರ ಜನ್ಮದಿನ, ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ದಿನ. ಹಾಗೆ ಅವರು ಗಲ್ಲಿಗೇರಿದ ದಿನ ಜನವರಿ 26, ಅದು ಭಾರತದ ಗಣರಾಜ್ಯ ದಿನ. ಆಗಸ್ಟ್ 15, ಜನವರಿ 26 ಭಾರತದ ರಾಷ್ಟ್ರೀಯ ಹಬ್ಬಗಳ ದಿನ ಅನ್ನೋದು ಒಂದು ವಿಶೇಷ. ತಂದೆ ಭರಮಪ್ಪ, ತಾಯಿ ಕೆಂಚಮ್ಮ, ಸಹೋದರಿ ಮಾಯವ್ವ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಆರಾಧ್ಯ ದೈವರು ಖಾನಾಪುರ ತಾಲೂಕಿನ ಕಕ್ಕೇರಿಯ ಶ್ರೀ ಬಿಷ್ಟಾದೇವಿ. ರಾಯಣ್ಣನಿಗೆ ವೀರರಾಯ, ವೀರ ಸಂಗೊಳ್ಳಿ ರಾಯಣ್ಣ, ಶೂರ ರಾಯಣ್ಣ, ಧೀರ ರಾಯಣ್ಣ, ಕ್ರಾಂತಿವೀರ ರಾಯಣ್ಣ ಇತ್ಯಾದಿ ದಾಖಲೆಗಳು ಜನಮನದಾಳದಿಂದ, ಜನಪರರಿಂದ, ನಾಟಕಕಾರರಿಂದ, ಇತಿಹಾಸಕಾರರಿಂದ ರಾಯಣ್ಣನಿಗೆ ಹೆಸರಿಸಲ್ಪಟ್ಟಿವೆ. ಕಿತ್ತೂರಿನಿಂದ ಕೆಲವೇ ದೂರದಲ್ಲಿರುವ ಸಂಗೊಳ್ಳಿ ಗ್ರಾಮದಲ್ಲಿ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಪುತ್ರನಾಗಿ ರಾಯಣ್ಣ ಜನಿಸುತ್ತಾನೆ. ಇವರದು ಪ್ರಸಿದ್ಧ ಕುಟುಂಬ. 1824ರಲ್ಲಿ ಕಿತ್ತೂರಿನ ದಂಗೆ ನಡೆಯಿತು.
1824ರ ದಂಗೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಶಿಕ್ಷೆಯಾಗಿ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಬಹುಪಾಲು ಭೂಮಿಯನ್ನು ವಶಪಡಿಸಿಕೊಂಡಿದ್ದರಿಂದ ಮತ್ತು ಉಳಿದ ಭೂಮಿಗೆ ಭಾರೀ ತೆರಿಗೆ ವಿಧಿಸಿದ್ದರಿಂದ ಕೋಪಗೊಂಡ ರಾಯಣ್ಣ ಚೆನ್ನಮ್ಮನ ಮಗ ಶಿವಲಿಂಗಪ್ಪನನ್ನು ಕಿತ್ತೂರಿನ ಹೊಸ ಆಡಳಿತಗಾರನನ್ನಾಗಿ ಪ್ರತಿಷ್ಠಾಪಿಸಲು ಯೋಜಿಸುತ್ತಾ ಈ ಪ್ರದೇಶದಲ್ಲಿ ಬ್ರಿಟಿಷ್ ಪ್ರಾಬಲ್ಯವನ್ನು ವಿರೋಧಿಸುವುದನ್ನು ಮುಂದುವರಿಸಿದನು. ನಿಯಮಿತ ಸೈನ್ಯವನ್ನು ಸಂಗ್ರಹಿಸಲು ಸಂಪನ್ಮೂಲಗಳ ಕೊರತೆಯಿಂದಾಗಿ ಅವನು ಸ್ಥಳೀಯ ರೈತರಿಂದ ಜನರನ್ನು ನೇಮಿಸಿಕೊಂಡನು. 1829ರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಪ್ರಾರಂಭಿಸಿದರು. ಅವನ ದಂಗೆಕೋರರು EIC ಆಡಳಿತ ಕಟ್ಟಡಗಳು, ಬ್ರಿಟಿಷ್ ಪಡೆಗಳು ಮತ್ತು ಸ್ಥಳೀಯ ಖಜಾನೆಗಳನ್ನು ಗುರಿಯಾಗಿಸಿಕೊಂಡರು. ಆದರೆ ದೊಡ್ಡ ಶತ್ರುಪಡೆಯಿಂದ ದಾಳಿಗೊಳಗಾಗುವುದನ್ನು ತಪ್ಪಿಸಲು ನಿರಂತರವಾಗಿ ಚಲನೆಯಲ್ಲಿದ್ದರು. ರಾಯಣ್ಣ ಸ್ಥಳೀಯ ಭೂಮಾಲೀಕರಿಂದ ಗಳಿಸಿದ ತೆರಿಗೆಗಳನ್ನು ಮತ್ತು ಖಜಾನೆಗಳನ್ನು ಲೂಟಿ ಮಾಡುವುದರಿಂದ ಗಳಿಸಿದ ಲೂಟಿಯನ್ನು ತನ್ನ ದಂಗೆಗೆ ಹಣಕಾಸು ಒದಗಿಸಲು ಬಳಸಿಕೊಂಡನು. ತನ್ನ ದಂಗೆಯ ಸಮಯದಲ್ಲಿ ಅವನಿಗೆ ಸಿದ್ಧಿನಾಯಕ ಗಜವೀರ ಸಹಾಯ ಮಾಡಿದನು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಸಂಗೊಳ್ಳಿ ರಾಯಣ್ಣನ ಸಮಾಧಿ. ನಂದಗಡದಲ್ಲಿ ಇರುವ ಸಂಗೊಳ್ಳಿ ರಾಯಣ್ಣನ ಸಮಾಧಿ. ಅಲ್ಲೊಂದು ಆಲದ ಮರ ಹಿಂದ್ಗಡೆ ಕಾಣಿಸುತ್ತಲ್ವ, ಆ ಆಲದ ಮರವನ್ನು ಸಂಗೊಳ್ಳಿ ರಾಯಣ್ಣನ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ ಆ ಒಂದು ಸಮಾಧಿಯ ಮೇಲೆ ಆ ಒಂದು ಆಲದ ಮರವನ್ನು ನೆಡ್ತಾನೆ. ಹೀಗಾಗಿ ಈಗಲೂ ಕೂಡ ಆ ಆಲದ ಮರವು ಹೆಮ್ಮರವಾಗಿ ಬೆಳೆದಿದೆ. ಇಲ್ಲಿ ಹುಟ್ಟಿದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂಥ ಮಗ ಹುಟ್ಟಬೇಕಂತ ತಿಳ್ಕೊಂಡು ಈಗಲೂ ಕೂಡ ಸಂಗೊಳ್ಳಿ ರಾಯಣ್ಣನ ಭಕ್ತರು ಈ ಕಾಯಿಗಳನ್ನು ಕಟ್ಟಿ ಹೋಗ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಈ ಕಾಯಿಗಳನ್ನು ಸಂಗೊಳ್ಳಿ ರಾಯಣ್ಣನ ಭಕ್ತರು ನಮಗೂ ಕೂಡ ಸಂಗೊಳ್ಳಿ ರಾಯಣ್ಣನಂಥ ಮಗ ಹುಟ್ಟಲಿ ಅಂತ ತಿಳ್ಕೊಂಡು ಈ ರೀತಿ ಕಾಯನ್ನು ಕಟ್ಟಿ ಹೋಗ್ತಾರೆ ಅಲ್ಲಿ ಬಂದಿರುವ ಭಕ್ತರು. ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುಟ್ಟೂರಾದ ಸಂಗೊಳ್ಳಿಯಲ್ಲಿ ಇವನ ಇತಿಹಾಸ ಬಿಂಬಿಸುವ ಅನೇಕ ಮೂರ್ತಿಗಳನ್ನು ಮಾಡಿದ್ದಾರೆ. ಇತ್ತೀಚೆಗೆ 2024 ಜನವರಿ 17ರಂದು ಅದನ್ನು ಓಪನಿಂಗ್ ಕೂಡ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಹೋಗಿ ವೀಕ್ಷಣೆಯನ್ನು ಮಾಡ್ಬೋದು. ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿರುವುದು ಕೂಡ ನಂದಗಡದ ಹೊರವಲಯದ ಒಂದು ಆಲದ ಮರಕ್ಕೆ. 1831 ಜನವರಿ 26ರಂದು ನಂದಗಡದ ಹೊರವಲಯದಲ್ಲಿ ಆಲದ ಮರಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೊತೆಗೆ ಇನ್ನೂ 6 ಜನರನ್ನು ಗಲ್ಲಿಗೇರಿಸ್ತಾರೆ. ಅವ್ರು ಯಾರು ಅಂತಂದರೆ ಬಸ್ತುವಾಡದ ಬಾಳಾನಾಯಕ ಮಲ್ಲನಾಯಕ, ಹನಬರಟ್ಟಿ ಬಸಲಿಂಗಪ್ಪ, ಬೆಳವಡಿ ಕರಬಸಪ್ಪ, ಹೋಗರ್ತಿ ಭೀಮಾ ಜಿಡ್ಡಿಮಣಿ, ಸಂಗ್ರೇಶಕೊಪ್ಪ ಕೆಂಚಪ್ಪ, ಸುತಗಟ್ಟಿ ಅಪ್ಪೋಜಿ ನಾಯಕ. ಈ 6 ಜನರನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೊತೆ ಗಲ್ಲಿಗೇರಿಸ್ತಾರೆ. ಒಟ್ಟು 7 ಜನರನ್ನು 1831ರಲ್ಲಿ.
ಜನವರಿ 26ರಂದು ಖಾನಾಪುರ ತಾಲೂಕಿನ ನಂದಗಡದ ಹೊರವಲಯದ ಆಲದ ಮರಕ್ಕೆ ಗಲ್ಲಿಗೇರಿಸ್ತಾರೆ. ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಸಮಾಧಿ, ನಂದಗಡದಲ್ಲಿರುವ ಸಮಾಧಿಯ ಸ್ಥಳ ಇದು. 1830ರಲ್ಲಿ ರಾಯಣ್ಣನನ್ನು ಶಿವಲಿಂಗಪ್ಪನ ಜೊತೆಗೆ ಬ್ರಿಟಿಷರು ಸೆರೆ ಹಿಡಿದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ಮರಣದಂಡನೆ ವಿಧಿಸಿದರು. ಜನವರಿ 26, 1831ರಂದು 33ನೇ ವಯಸ್ಸಿನಲ್ಲಿ ಅವರನ್ನು ನಂದಗಡ ಗ್ರಾಮದ ಬಳಿಯ ಆಲದ ಮರಕ್ಕೆ ಬ್ರಿಟಿಷ್ ಅಧಿಕಾರಿಗಳು ನೇಣು ಹಾಕುವ ಮೂಲಕ ಗಲ್ಲಿಗೇರಿಸಲಾಯಿತು. ಅವರ ಮರಣದ ನಂತರ ಅವರನ್ನು ನಂದಗಡ ಬಳಿ ಸಮಾಧಿ ಮಾಡಲಾಯಿತು. ರಾಯಣ್ಣನ ಆಪ್ತ ಸಹಚರರಾದ ಸಂಗೊಳ್ಳಿ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರು ಅವರ ಸಮಾಧಿಯ ಮೇಲೆ ಆಲದ ಸಸಿಯನ್ನು ನೆಟ್ಟರು. ಅದು ಇಂದಿಗೂ ಅಲ್ಲಿಯೇ ಉಳಿದಿದೆ. ಅವರ ಸಮಾಧಿಯ ಬಳಿ ಒಂದು ಸ್ತಂಭವನ್ನು ಸಹ ಸ್ಥಾಪಿಸಲಾಯಿತು. ದೇಶ ಸೇವೆಗೆ ಈಶ ಸೇವೆ ಎಂದು ಕರೆ ನೀಡಿ, ತಾಯಿಗಿಂತ ತಾಯಿನಾಡೇ ದೊಡ್ಡದೆಂದು ಸಾರಿ, ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರು ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೂರ್ಯಚಂದ್ರರಿರುವವರೆಗೂ ಅಜರಾಮರವಾಗಿ ನೆನಪಿರಬಲ್ಲ ದೇಶಪ್ರೇಮಿ, ಮಹಾಪರಾಕ್ರಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.